Hi friends, welcome to Cu Jagan vlogs. Friends, ನಿನ್ನೆ ನಾನು ಮತ್ತಿಗೂಡಿಗೆ ಹೋಗಿದ್ದೆ. ವಿಡಿಯೋ ಲೈವಲ್ಲೇ ಮಾಡೋಣ ಅಂತಿದ್ದೆ, ಆಡಿಯೋ ಅಲ್ಲೇ ಇದು ಮಾಡೋಣ ಅಂತೇಳಿ. ಅಂದರೆ ಕಿಕ್ಕಿರಿದ ಜನ ಇದ್ದರಿಂದ ಮಾತಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಹಾಗೆಯೇ ಫ್ರೆಂಡ್ಸ್, ನಾನು ಝೂ ಅಭಿ ಬಗ್ಗೆ ಒಂದು ವಿಡಿಯೋ ಮಾಡಬೇಕು ಅಂತಿದ್ದೆ, ಅದಕ್ಕಾಗಿ ಹೋಗಿದ್ದೆ. ಈ ಝೂ ಅಭಿದು ಸ್ಟೋರಿ ಏನು ಅಂತ ಹೇಳಿದ್ರೆ, ಈತ ನಮ್ಮ ಮೈಸೂರು ಚಾಮರಾಜೇಂದ್ರ ಮೃಗಾಲಯದಲ್ಲಿ ಇದ್ದಂಥ ಆನೆ. ಏನಾಯಿತು ಅಂತ ಹೇಳಿದ್ರೆ, ಮಾವುತರೆಲ್ಲ ಚೆನ್ನಾಗಿ ನೋಡ್ಕೊಂಡಿದ್ರು. ಒಂದು ದಿವಸ ಮಾವುತರು ಯಾವುದೋ ಒಂದು ಆನೆಗೆ ಹೊಡಿತಾರೆ, ಹೆಣ್ಣಾನೆಗೆ. ಹೆಣ್ಣಾನೆಗೆ ಹೊಡೆದಾಗ ಇದೇನು ಮಾಡ್ತದೆ ಅಂತ ಹೇಳಿದ್ರೆ, ಅಚಾನಕ್ಕಾಗಿ ಮಾವುತರ ಹತ್ರ ಹೋಗ್ತೆ, ಮಾವುತರನ್ನ ದಾಳಿ ಮಾಡಿ ಮಾವುತರ ತೊಂದರೆ ಆಗಿದೆ. ಆನಂತರ ಆತನನ್ನು ಮತ್ತಿಗೂಡಿಗೆ ಶಿಫ್ಟ್ ಮಾಡುವಂಥ ಪ್ರಯತ್ನ ಮಾಡ್ತಾರೆ. ಇಮಿಡಿಯೇಟಾಗಿ ಮತ್ತಿಗೂಡು ಅಧಿಕಾರಿಗಳ ಸಂಪರ್ಕ ಮಾಡಿ ಆದಮೇಲೆ ಈತನನ್ನು ಹದಿನೆಂಟು ಆರು ಎರಡು ಸಾವಿರದ ಇಪ್ಪತ್ತ್ಮೂರು ಜೂನ್ ತಿಂಗಳಲ್ಲಿ ನಮ್ಮ ಮಹೇಂದ್ರ ಮತ್ತು ಅಭಿಮನ್ಯು ಎರಡು ಆನೆಗಳು ಮೈಸೂರಿಗೆ ಹೋಗಿ ಅಲ್ಲಿ ಕಾರ್ಯಾಚರಣೆ ಮಾಡಿ ಲಾರಿ ಹತ್ಸ್ಕೊಂಡು ಬರ್ತಾರೆ. ಇವರೊಟ್ಟಿಗೆ ನವೀದ್ ಮಾವುತರು ಅಭಿನ ಮೊದಲು ತಗೊಬಂದು ಕ್ರಾಲ್ಗಾಕಿ ಪಳಗಿಸಿದಂಥ ಮಾವುತರು ಒಂದು ಮೂರು ನಾಲ್ಕು ತಿಂಗಳು ಅಭಿಯೊಟ್ಟಿಗೆ ಇರ್ತಾರೆ. ಆಮೇಲೆ ಇವರಿಗೆ ಕಾವಡಿಯಾಗಿ ದಿನು ಅವರು ಬರ್ತಾರೆ. ದಿನು ಅವರು ಈಗಲೂ ಅಭಿಯಲ್ಲೇ ಇದ್ದಾರೆ. ಅದಂತ ಕ್ರಾಲಿಂದ ಹೊರಗೆ ತೆಗೆದು ಎರಡು ತಿಂಗಳಲ್ಲಿ ಕ್ಲಾ ಕ್ರಾಲಿಂದ ಹೊರಗೆ ತೆಗೆದಾದ್ಮೇಲೆ ಈತನನ್ನು ಚೆನ್ನಾಗಿ ನೋಡ್ಕೊಂಡಿರ್ತಾರೆ. ಬರುವಾಗ ಭಾರಿ ದಷ್ಟಪುಷ್ಟವಾಗಿದ್ದಂಥ ಆನೆ, ಶ್ರೀಕಂಠ ಆನೆ ಎಲ್ಲ ಭಾರಿ ಚಿಕ್ಕದಾಗಿ ಕಾಣ್ತಿತ್ತಂತೆ ಇದರ ಎದುರುಗಡೆ, ಅಷ್ಟು ದಷ್ಟಪುಷ್ಟವಾಗಿದ್ದಂಥ ಆನೆ. ಅದರ ಹೈಟ್ ಇಷ್ಟು ಇರಲಿಲ್ಲ. ಹಾಗೆ ನಾವು ತರುವಾಗ ಅವನಿಗೆ ಹದಿನೇಳು ವರ್ಷ ವಯಸ್ಸಾಗಿತ್ತು ಆ ಸಂದರ್ಭದಲ್ಲಿ. ಇದರ ಮಧ್ಯೆ ನವೀದ್ ಅವರಿಗೆ ಅನಾರೋಗ್ಯ ಆಗುತ್ತೆ. ಅನಾರೋಗ್ಯ ಆದಮೇಲೆ ಇವರು ನಮ್ಮ ದಿನ ಅವರು ಚೆನ್ನಾಗಿ ನೋಡ್ಕೊಂಡಿರ್ತಾರೆ. ಕೂರುವಂಥ ಪ್ರಯತ್ನ ಏನೂ ಆಗಲಿಲ್ಲ. ಆಮೇಲೆ ಅಭಿಗೆ ಮೇಯ್ನ್ ಒಂದು ವಿಷಯ ಅಂತ ಹೇಳಿದ್ರೆ, ಮೇಯ್ಲಿಕ್ಕೆ ಗೊತ್ತಿರಲಿಲ್ಲ ಆತನಿಗೆ. ಝೂವಲ್ಲಿ ಏನು ಮಾಡಿದ್ರು ಅಂತಾರೆ, ಎಲ್ಲ ಆಹಾರವನ್ನು ತಂದು ಸುರಿಯೋ ಕೆಲಸ ಆಗ್ತಿತ್ತು. ಈತನಿಗೆ ಕಾಡಿನ ಟಚ್ ಇರಲಿಲ್ಲ, ಮೇಯಕ್ಕೆ ಗೊತ್ತಿರಲಿಲ್ಲ, ಒಂದು ಹುಲ್ಲು ತಿನ್ನಬೇಕು ಅಂತಲೂ ಹೇಗೆ ತಿನ್ನಬೇಕಂತನೂ ಗೊತ್ತಿರಲಿಲ್ಲ. ಎಲ್ಲ ದಿನು ಕೈ ಚಳಕದಿಂದ ಇದನ್ನೆಲ್ಲ ಕಳಿಸಿದಂಥ ದಿನು. ಆಮೇಲೆ ನವೀದ್ ಅವರು ಎರಡು ತಿಂಗಳು ಅನಾರೋಗ್ಯದ ಕಾರಣ ಊರಿಗೆ ಹೋಗಿದ್ದ ಸಂದರ್ಭ ಇವರೇ ನೋಡ್ಕೊಂಡಿರ್ತಾರೆ. ತಿರ್ಗಾ ನವೀದ್ ಅವ್ರು ಬರ್ತಾರೆ. ನವೀದ್ ಅವ್ರು ಬಂದು ಒಂದು ಎರಡು ತಿಂಗಳಷ್ಟು ಕೆಲಸ ಮಾಡ್ತಾ ಇರ್ತಾರೆ. ತಿರ್ಗಾ ಅವ್ರಿಗೇನೋ ಅವರ ವೈಯಕ್ತಿಕ ವಿಚಾರವಾಗಿ ಊರಿಗೆ ಹೋಗ್ತಾರೆ. ದಿನು ಅವರು ಇರ್ತಾರೆ. ಆಮೇಲೆ ದಿನು ಅವರಿಗೂ ಅನಾರೋಗ್ಯ ಆಗುತ್ತೆ. ಆಗ ಬಂದಿದೆ ಅಲ್ಲಿಗೆ ನಮ್ಮ ಏನು ಅರ್ಜುನನಲ್ಲಿ ಆರು ವರ್ಷ ಕಾವಡಿ ಕೆಲಸ ಮಾಡುತ್ತಿದ್ದಂಥ ಬಳ್ಳೆಯ ಮೋಟಪ್ಪ ಈಗ ಪ್ರೆಸೆಂಟ್ ಅಭಿಯಲ್ಲಿ ಮಾವುತರಾಗಿದ್ದಾರೆ. ಜೊತೆಗೆ ದಿನು ಅವರಿಗೆ ಪ್ರಮೋಷನ್ ಆಗಿ ಮಾವುತರಾಗಿದ್ದಾರೆ. ಈ ಅಭಿ ಈಗ ಆಲ್ರೆಡಿ ಒಂದು ಹತ್ತು ಹತ್ತೂವರೆ ಅಡಿಯಷ್ಟು ಹೈಟ್ ಇದ್ದಾನೆ. ಭಾರಿ ಎತ್ತರದ ಆನೆ, ಅಷ್ಟೇ ಉದ್ದವಿರುವಂಥ ಆನೆ. ಸುಮಾರು ಜನ ಕೇಳ್ತಾ ಇದ್ದರು, ಈತನ ಕಿವಿ ಏನು ಅರ್ಧೋಗಿದೆ, ಕಿವಿ ಅರ್ಧಿಲ್ಲ. ಅಲ್ಲಿ ಝೂ ಅಲ್ಲಿ ಈ ಥರ ಪುಂಡಾಟಿಕೆ ಜಾಸ್ತಿ ಇದ್ದಾಗ ಟ್ರ್ಯಾಂಕ್ಲೈಸ್ ಮಾಡ್ತಾಯಿದ್ರು. ಆ ಕಾರಣದಿಂದ ಎಳಸು ಕಿವಿ ಆಗಿದ್ದರಿಂದ ಅದು ಸ್ವಲ್ಪ ಸುಕ್ಕು ಕಟ್ಟಿದೆ ಹೊರತು ಬೇರೆ ಯಾವುದೇ ಕಾರಣ ಇಲ್ಲ. ಇದರ ನಡುವೆ ಮೋಟಪ್ಪನವರು ಈ ಆನೆಯನ್ನು ಹತ್ತಿ ಕೂರ್ಲಿಕ್ಕೆ ಮತ್ತು ಹತ್ತಿ ಕೂರು ನವೀದವರು ಇದ್ದಾಗಲೂ ಹತ್ತಿ ಕೂರ್ತಾಯಿದ್ರು. ಆಮೇಲೆ ಗ್ಯಾಪ್ ಸಿಕ್ತು, ಯಾವುದೇ ಕಾರಣಕ್ಕೆ ಹತ್ತಿ ಕೂರಿಸ್ಕೊಳ್ಳೋದಾಗಲಿ ಏನು ಮಾಡ್ತಿರ್ಲಿಲ್ಲ, ಸ್ವಲ್ಪ ಗಾಬರಿ ಆಡ್ತಿತ್ತು. ಈ ಸಂದರ್ಭದಲ್ಲಿ ಮೋಟಪ್ಪನವರು ಪರಿಪೂರ್ಣವಾದ ಒಂದು ಪಾಠ ಕೊಟ್ಟು ಈತನನ್ನು ಏನಾದರೂ ಮಾಡಬೇಕು ಅಂತೇಳಿ ಆಸೆಪಟ್ಟರು. ಅದೇ ರೀತಿ ನಮ್ಮ ಮತ್ತಿಗೂಡಿನ ಆರ್ ಎಫ್ ಆದಂಥ ದೇವರಾಜ್ ಸರ್ ಅವರು, ಡಿ ಆರ್ ಎಫ್ ಆದಂಥ ರಂಜನ್ ಸರ್ ಅವರು, ಹಿರಿಯ ಜಮೇದಾರರಾದಂಥ ಶರೀಫ್ ಅವರು, ಹೀಗೆ ಗುಂಡಣ್ಣ, ನಮ್ಮ ವಸಂತ್ ಅವರು, ಹಿದಾಯತ್ ಅವರು, ಸೃಜನ್ ಅವರು, ಇವ್ರ ಕಣ್ಣಿಗೆ ಈ ಆನೆ ಇದನ್ನೊಂದು ಒಳ್ಳೆಯ ಕುಮ್ಕಿ ಆನೆ ಆಗಬೇಕು ಅಂತೇಳಿ ತಯಾರು ಮಾಡೋಕ್ಕೆ ಪಣ ತೊಡ್ತಾರೆ. ಅದೇ ರೀತಿ ಅವ್ರು ನೆನೆಸಿದ ಹಾಗೇನೆ ಈತನನ್ನು ಒಂದು ಒಳ್ಳೆಯ ಕುಮ್ಕಿ ಆನೆಯಾಗಿ ತಯಾರು ಮಾಡ್ತಾರೆ. ಈತನ ತಂದೆ ಬಂದು ರಾಮ ಅಂತೇಳಿ ಈ ಮೈಸೂರು ಝೂ ಅಲ್ಲಿ ಇತ್ತು. ಈಗ ಕೂರ್ಗಳ್ಳಿಯಲ್ಲಿ ಆನೆಧಾಮ ಇದೆ ಅಲ್ವಾ, ಅಲ್ಲಿ ಇದೆ. ತಾಯಿ ಹೆಸರು ಚಂಪಾ ಅಂತ ಹೇಳಿದ್ದಾರೆ. ಅದು ಎಷ್ಟರ ಮಟ್ಟಿಗೆ ಸರಿ ಇದೆ ಅಂತ ನನಗಂತೂ ಗೊತ್ತಿಲ್ಲ. ಮಾವುತರೇ ಹೇಳಿದ್ರು, ನವೀದ್ ಅವರು ಹೇಳಿದರು ಚಂಪಾ ಅಂತೇಳಿ ತಾಯಿ ಹೆಸರು. ಮತ್ತು ಈ ಅಭಿಗೆ ಪರಿಪೂರ್ಣವಾದ ಎಲ್ಲ ಥರದ ತರಬೇತಿಗಳನ್ನು ನೀಡಿದ್ದಾರೆ. ಹಾಗೆಯೇ ಈ ಕ್ಯಾಂಪ್ನ ಎಲ್ಲ ಅಧಿಕಾರಿಗಳು ಹಾಗೂ ಮಾವುತ ಕಾವಡಿ ಸಿಬ್ಬಂದಿ ವರ್ಗದವರಿಗೆ ಧನ್ಯವಾದವನ್ನು ಹೇಳಬೇಕು. ಹೇಗೋ ಒಂಥರದಲ್ಲಿ ಇದು ಮಾಡ್ತಿದ್ದ ಆನೆ ಈಗ ನಮ್ಮ ಮತ್ತಿಗೂಡಿನ ದೈತ್ಯವಾದ ಅತಿ ಆಕರ್ಷಣಕವಾದ ಒಂದು ಕುಮ್ಕಿ ಆನೆಯಾಗಿ ಹೊರಹೊಮ್ಮಿದೆ. ಈ ನಡುವೆ ಕಳೆದ ಎರಡು ತಿಂಗಳಿನಿಂದ ಈತನಿಗೆ ಲಾರಿ ಹತ್ತುವ ತರಬೇತಿಯನ್ನು ಸಹ ಕೊಟ್ಟರು. ಲಾರಿ ಹತ್ತಿ ತರಬೇತಿ ಪಡೆದ ನಂತರ ಈತನ ಪ್ರಿಯಪಟ್ಟಣ ಹಾಗೆ ಕಾಡಿನ ಒಳಗಡೆ ಲಾರಿ ಮುಖಾಂತರವೇ ಸ್ಥಳಾಂತರ ಮಾಡಲಿಕ್ಕೆ ಕರ್ಕೊಂಡು ಟ್ರೈನಿಂಗ್ ಕೊಡ್ತಿದ್ರು. ಎಲ್ಲವೂ ಸಕ್ಸಸ್ ಆಗಿದೆ. ಅದೇ ರೀತಿ ಇದು ಮೇಯ್ತಿರ್ಲಿಲ್ಲ ಅಂತ ಹೇಳಿದೆ. ಮೇಯ್ಲಿಕ್ಕೆ ಈಗ ತನ್ನ ಕೆಲಸವನ್ನು ತಾನೇ ಮಾಡಿಕೊಳ್ತಾನೆ, ಹೊಟ್ಟೆ ತುಂಬ ಮೇಯ್ಕೊಂಡು ಬರ್ತಾನೆ. ಹಾಗೇನೆ ಸೊಪ್ಪು ಗಿಪ್ಪು ಬೇಕಾದಾಗ ಹೋಗ್ತಾರೆ ಮಾವುತರು, ಸೊಪ್ಪು ಹೊರೆಯನ್ನೆಲ್ಲ ಹೊತ್ಕೊಂಡು ಬರುವಂಥದ್ದಾಗ್ತದೆ. ಈಗ ಇವನಿಗೆ ಇನ್ನೊಂದು ತರಬೇತಿ ಬಾಕಿ ಇದೆ. ಅದೇನು ಅಂತ ಹೇಳಿದ್ರೆ ಗಾದಿ ಕಟ್ಟೋದು ಅಂತ ಹೇಳ್ತೀವಿ. ನಮ್ಮದ ಬೆನ್ನ ಹಿಂದೆ ಕಟ್ಟುವಂಥ ಒಂದು ಬೆಡ್, ಅದೊಂದು ಟ್ರೈನಿಂಗ್ ಆಗಬೇಕು.
ಆ ಟ್ರೈನಿಂಗ್ ಆಗಿದ್ರೆ ಎಲ್ಲ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ತಯಾರಾದ ಹಾಗೆಯೇ. ಮೊನ್ನೆ ಮೊಟ್ಟ ಮೊದಲ ಬಾರಿಗೆ ನಮ್ಮ ಅಭಿಯನ್ನ ಆನೆ ಕಾರ್ಯಾಚರಣೆಗೆ ಬಳಸಲಾಯಿತು. ಈತನೊಂದಿಗೆ ಶ್ರೀಕಂಠ, ಏಕಲವ್ಯ, ಮಹೇಂದ್ರ, ಭೀಮ, ಅಶೋಕ, ಅಭಿ ಈ ಇಷ್ಟು ಜನರು, ಇಷ್ಟು ಆನೆಗಳು ಹೋಗಿ ಕಾರ್ಯಾಚರಣೆ ಯಶಸ್ವಿಯಾಗಿ ಮಾಡಿದೆ. ಇದೇ ಮೊದಲ ಬಾರಿಗೆ ಅಭಿಮನ್ಯು, zoo Abimanyu ಕಾರ್ಯಾಚರಣೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದ್ದಾನೆ. ಭವಿಷ್ಯದಲ್ಲಿ ಮತ್ತಿಗೂಡಿನ ಫೈರ್ ಬ್ರ್ಯಾಂಡ್ ಆನೆಯಾಗಿ ಹೊರಹೊಮ್ಮುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಆಲ್ರೆಡಿ ಆಗಿದೆ. ವಯಸ್ಸಿನ ಬರೀ ಇಪ್ಪತ್ತು ವರ್ಷ, ಲೆಕ್ಕಾಚಾರ ಹಾಕೊಳ್ಳಿ, ಇಪ್ಪತ್ತು ವರ್ಷಕ್ಕೆ ಆಲ್ರೆಡಿ ಹತ್ತುವರೆ ಫೀಟ್ ಹೈಟ್ ಬಂದಿದ್ದಾನೆ. ಹಾಗೆಯೇ ಈಗ ಒಂದು ನಾವು ಹತ್ತಿರ ಹತ್ತಿರ ನಾಲ್ಕು ಸಾವಿರ, ನಾಲ್ಕು ಸಾವಿರದ ಇನ್ನೂರು ಕೆ ಜಿ ಇರಬಹುದು. ಇನ್ನೂ ಈತನ ಬೆಳವಣಿಗೆ ತುಂಬ ಇದೆ. ತುಂಬ ಚೆನ್ನಾಗಿ ಇಡೀ ನಮ್ಮ ಕ್ಯಾಂಪಿನಲ್ಲಿ ಸಾರಥಿಗೆ, ನಮ್ಮ ದುಬಾರೆ ಕ್ಯಾಂಪಿನ ಸಾರಥಿಯನ್ನು ಮೀರಿಸುವಂಥ ಆನೆಯಾಗಿ ಹೊರಹೊಮ್ಮಲಿದ್ದಾನೆ. ಒಳ್ಳೆಯ ಹೆಸರು ಮಾಡುವಂಥ ವಿಶ್ವಾಸವನ್ನು ಮತ್ತಿಗೂಡಿನ ಎಲ್ಲ ಸಿಬ್ಬಂದಿಗಳು ಇಟ್ಟುಕೊಂಡಿದ್ದಾರೆ. ಹಾಗೆಯೇ ಈತನಿಗೆ ಗೆಳತಿಯರೆಂದರೆ ನಮ್ಮ ವರಲಕ್ಷ್ಮಿಯ ಎರಡು ಮರಿಗಳು, ಚಾಮುಂಡೇಶ್ವರಿ ಹಾಗೂ ಭುವನೇಶ್ವರಿ. ಇವರು ಮೂರಳತೆ ಒಂದು ಗ್ರೂಪ್ ಕಾಡಿನಲ್ಲಿ ಒಟ್ಟಿಗೆ ಹೋಗ್ತವೆ, ಒಟ್ಟಿಗೆ ಮೇಯ್ಕೊಂಡು ಆರಾಮಾಗಿ ಇಲ್ಲಿ ನಾವು ಸಾರ್ವಜನಿಕರ ದರ್ಶನಕ್ಕೆ ಅಂತ ನಿಲ್ಲಿಸಿದಾಗಲೂ ಅಲ್ಲಿ ಮೂವರನ್ನು ಒಟ್ಟಿಗೆ ನೋಡ್ತೀವಿ. ಅತಿ ಅನ್ ಅನ್ಯೋನ್ಯವಾಗಿರುತ್ತವೆ. ತುಂಬ ಸೌಮ್ಯ ಸ್ವಭಾವದ ಆನೆ, ಯಾರಿಗೂ ಏನು ಮಾಡದಂತ ಆನೆ. ಭಾರಿ ಫೇಮಸ್ ಆಯಿತು ಈಗ ಅಭಿ. ಈಗ ಇನ್ನು ಮತ್ತಿಗೂಡಿನ ಮತ್ತೊಂದು ಆನೆ, ಈಗ ದೇವೇಂದ್ರ, ಏನು ಹನುಮ ಅಂತ ಕರಿತಿದ್ರು, ಅದರ ಹೆಸರು ಬಂದು ದೇವೇಂದ್ರ ಅಂತೇಳಿ. ಈ ಆನೆಯು ಸಹ ಮತ್ತಿಗೂಡು ಕ್ಯಾಂಪಿಂದನೇ ತಯಾರಾಗಿ ಬರ್ತಾ ಇದೆ. ಅತಿ ಶೀಘ್ರದಲ್ಲಿ ಆತನು ಹೊರಗಡೆ ಬರ್ತಾನೆ. ಬಂದ ಮೇಲೆ ಮತ್ತಿಗೂಡಿನಲ್ಲಿ ಮತ್ತೊಂದು ತಂಡವಾಗಿ ಈ ಅಭಿಮನ್ಯು ನೇತೃತ್ವದ ಮತ್ತೊಂದು ಕುಮ್ಕಿ ಆನೆಗಳ ದೊಡ್ಡ ಒಂದು ತಂಡ ಆಗೋದರಲ್ಲಿ ಯಾವುದೇ ಸಂದೇಹವಿಲ್ಲ. ಯಾಕೆಂತಂದರೆ ಮತ್ತಿಗೂಡದ ಕ್ಯಾಂಪಲ್ಲಿ ಇದ್ದಂಥ ಏಕಲವ್ಯ ಇರ್ಬೋದು, ಮಹೇಂದ್ರ ಇರ್ಬೋದು, ಭೀಮಾ, ನಮ್ಮ ಅಭಿಮನ್ಯು, ಶ್ರೀಕಂಠ ಶ್ರೀಕಂಠ ಎಲ್ಲ ಕಾರ್ಯಾಚರಣೆಗೆ ಹೇಳಿ ಮಾಡಿಸಿದಂಥ, ಕಟ್ಟಿ ಎಳಿಲಿಕ್ಕೆ ಹೇಳಿ ಮಾಡಿಸಿದಂಥ ಆನೆ. ಈಗ ಫೈರ್ ಬ್ರ್ಯಾಂಡ್ ಆನೆಗಳು ನಮ್ಮ ಮತ್ತಿಗೂಡದಲ್ಲಿ ಯಾರಾದರೂ ನೀರಿನ ಕೆಲಸಕ್ಕೆ ಬೇಕಾದರೆ ನಮಗೆ ಪಾರ್ಥ ಇದೆ. ಹಾಗೆಯೇ ಅಶೋಕನ ಹಗ್ಗ ಗಿಗ್ಗ ತರಬೇಕಾದಂಥ ಕೆಲಸ ಬಂದಾಗ ಅಶೋಕ ಇದೆ. ಪರಿಪೂರ್ಣವಾದ ಒಂದು ತಂಡ ಈಗ ನಮ್ಮ ಮತ್ತಿಗೂಡಿನಿಂದನೇ ಹೊರಹೊಮ್ಮಿದೆ. ಓಕೆ ಫ್ರೆಂಡ್ಸ್, ವಿಡಿಯೋ ಖುಷಿಯಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you.